ಹೆಸರು ರಾಜೇಶ್ ಪೈ, ನಾನು ಉಪ್ಪುಂದದಲ್ಲಿರೋದು. ನಮ್ಮ ಮೂಲ ನಾಗಬನ, ಮೂಲ ದೈವ ಎಲ್ಲ ಅರಾಟೆಯಲ್ಲೇ ಇರೋದು. ನಮ್ಮ 4 ತಲೆಯಾಂತರ ಹಿಂದಿಂದ ಅರಾಟೆಯಲ್ಲೂ ನಮ್ಮವರು ತುಂಬ ಜನ ಇದ್ದಿದ್ದರು. ಆದರೆ ಇತ್ತೀಚೆಗೆ ನಾವು ವರ್ಷ ಪ್ರತಿ ಇಲ್ಲಿ ಪೂಜೆ ಕೊಡೋದು, ದೈವಕ್ಕೆ ಪೂಜೆ ಕೊಡೋದು, ನಾಗಕ್ಕೆ ಪೂಜೆ ಕೊಡೋದು ಬರ್ತಾಯಿತ್ತು. ಇಲ್ಲಿ ದರ್ಶನದಲ್ಲಿ ಬಂದ ವಾಕ್ಯ ಪ್ರಕಾರ ನಮಗೆ ನಾಗಮಂಡಲ ಮಾಡಬೇಕಂತ ಒಂದು ವಾಕ್ಯ ಬಂತು. ಅದರ ಪ್ರಕಾರ ನಾವಿಲ್ಲಿ ಊರಿನವ್ರಿಗೆ ಮೀಟ್ ಆದವಾಗ ನಮಗಿಂತ ಜಾಸ್ತಿ ಅವರಿಗೆ ಒಂದು ಇಂಟ್ರೆಸ್ಟಿಂದ ಎಲ್ಲ ಕೆಲಸದಲ್ಲೂ ಇನ್ವಿಟೇಷನ್ ಕೊಡಲಿಕ್ಕಾಗಲಿ ಅಥವಾ ಕ್ಲೀನಿಂಗಿಗಾಗಲಿ ಯಾವ ನಾಗಮಂಡಲ ಪೂರ್ವ ತಯಾರಿಯಲ್ಲಿ ನಮ್ಮಕ್ಕಿಂತ ಒಂದು 10 ಪಟ್ಟು ಜಾಸ್ತಿ ಅರಾಟೆ ಊರಿನವ್ರು, ನಾವು ಸಹ ಅರಾಟೆ ಊರಿನವರೇ, ಆದರೆ ನಾವು ಉಪ್ಪುಂದಲ್ಲಿರೋದು. ಈಗ ಅರಾಟೆ ಊರಿನವರು ನಮಗೆ ಉಪ್ಪುಂದದ ಇದ್ದರು ನಮ್ಮವರೇ ಆಗಿ ಸ್ವೀಕಾರ ಮಾಡಿ ಅವರು ಎಲ್ಲ ಕೆಲಸ ಅವರೇ ಮುತುವರ್ಜಿ ವಹಿಸಿ ಮಾಡ್ತಾ ಇದ್ದಾರೆ. ನಮ್ಗೆ ಯಾವುದು ಮಾಡ್ಲಿಕ್ಕೆ ಬಿಡಲಿಲ್ಲ, ನಾವು ಸೈಡಿಗೆ ನಿಂತಿದ್ದಷ್ಟೇ. ಈಗ 5 ದಿವಸದಿಂದ ಪೂರ್ವ ತಯಾರಿ ಕ್ಲೀನಿಂಗ್ ಆಗ್ತಾ ಉಂಟು. ಕ್ಲೀನಿಂಗಿಗೆ ಅವರೇ ಎಲ್ಲ ಹಳು ಕೊಡೋದು, ಮತ್ತು ಮಣ್ಣು ಲೆವೆಲ್ ಮಾಡೋದು, ಮತ್ತು ಅಲ್ಲಿ ಚಪ್ರ ಕಟ್ಟುವಲ್ಲಿ ಸಹಾಯ ಮಾಡೋದು, ಮತ್ತು ಅದು ಮಧ್ಯ ಮಧ್ಯ ಗಂಟೆಗೆ ಒಂದೊಂದು ಸರಿ, 2 ಗಂಟೆಗೆ ಒಂದು ಸರಿ ಅದೇ ಆಚೆ ಈಚೆ ಮನೆಯವರು ಶರ್ಬತ್ ತಂದು ಕೊಡೋದಾಗಲಿ ಬೇರೆ ವ್ಯವಸ್ಥೆ ಎಲ್ಲ ಅವರೇ ಮಾಡ್ಕೊಳ್ತಾ ಇದ್ದಾರೆ. ನಮ್ಗೆ ಯಾವುದೂ ಜವಾಬ್ದಾರಿ ಕೊಡಲಿಲ್ಲ. ಅದಕ್ಕೋಸ್ಕರ ಇಷ್ಟು ಒಳ್ಳೆ ಊರಲ್ಲಿ ಇಂಥ ಒಳ್ಳೆ ಕಾರ್ಯಕ್ರಮ ಆಗಿದ್ದು ನಮಗೂ ಯಾವ್ದು ಜನ್ಮದ ಋಣ ಅಂತ ಗೊತ್ತಿಲ್ಲ. ಇವರು ಸಹ ಹಾಗೆ, ಊರಿನವರು ಸಹ ಹಾಗೆ ಇಷ್ಟು ಒಳ್ಳೆ ಮುತುವರ್ಜಿ ವಹಿಸಿ ತಮ್ಮದೇ ಕಾರ್ಯಕ್ರಮ ಅಂದರೆ ನಮ್ಮ ಊರಿಂದೇ ಕಾರ್ಯಕ್ರಮ ಅಂದ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದ ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು 11ನೇ ತಾರೀಕಿಗೆ ನಾಗಮಂಡಲ ಉಂಟು. ಅದಕ್ಕೆ ಎಲ್ಲ ಊರಿನವರು, ಪರ ಊರಿನವರು ಎಲ್ಲ ಬಂದು ಇದನ್ನು ಚಂದಗಾಣಿಸಿ ಕೊಡಬೇಕಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಮಾತಾಡ್ಕಂತ ಮಾತಾಡೋದು ಬೇಡ.
9482823131.